ಸಚಿವ ಸಂಪುಟದ ವಿಸ್ತರಣೆಯ ಸುಳಿವು ಇನ್ನೂ ಸಿಕ್ಕಿಲ್ಲ ಸಚಿವ ಸಂಪುಟ ವಿಚಾರ ಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ಗೆ ಬಿಟ್ಟಿದ್ದು ಅವ್ರೇನು ಆದೇಶ ಮಾಡ್ತಾರೆ ಅದು ಪಾಲನೆ ಮಾಡ್ತಕ್ಕಂಥದ್ದು ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಅದನ್ನು ಪಾಲನೆ ಮಾಡ್ತೇನೆ ನೋಡ್ರಿ ನೀನಾದರೂ ಪರವಾಗಿಲ್ಲ ಅವನಾದರೂ ಪರವಾಗಿಲ್ಲ ಇವನಾದರೂ ಪರವಾಗಿಲ್ಲ ಮಾಡೋರು ಯಾರು ಸಿ ಎಲ್ ಪಿ ಅಂಡ್ ಹೈಕಮಾಂಡ್ ಅದರಿಂದ ಅದಷ್ಟೇ ಅಧಿಕೃತ ನೀನು ಆಗು ನಾನು ಆಗು ನೀನು ಬಾ ನೀನು ಹೋಗು ಅಂದರೆ ಏನಾಗೋದಿಲ್ಲ ಎಲ್ಲವೂ ನೀವೇ ಹೇಳ್ತೀರಪ್ಪ ಸಿ ಎಮ್ ಬದಲಾವಣೆ ಮಾಡ್ತೀರಿ ಎಲ್ಲನೂ ಮುಖ್ಯಮಂತ್ರಿಗಳು ಮಾಡ್ತೀರಿ ಎಲ್ಲರೂ ಮಂತ್ರಿಗಳ್ ಮಾಡ್ತೀರಿ ಎಲ್ಲರನ್ನು ತೆಗೆದು ತೆಗಿತೀರಿ ಎಲ್ಲ ನಿಮ್ಮ ಕೈ ಆಗೈತಿ ಅಯ್ಯೋ ನಾವು ಹೇಳಿದ್ದಲ್ಲಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಬೇರೆ ರೂಪಾಯಿ ಕೊಟ್ಟುಬಿಡ್ತೀರಿ ಏನಾಯಿತು ನಮ್ಮನ್ನೆ ಒಂದೊಮ್ಮೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ತಾರೆ ಅವ್ನು ಸಮರ್ಥದ ಅನ್ನೋದು ಕೇಳಿದ್ರಿ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಬಗ್ಗೆ ಹೇಳಿದ್ರು ತಿಮ್ಮ ಹಾಕಿಬಿಟ್ರು ಏನು ಹೇಳು ನಾವು ಹಿಂಗೆ ಹಿಂಗೆ ಹಾಕ್ತೀರ ಅಂದ್ರೆ ನಾ ಅದನ್ನ ಮಾತಾಡಕ್ಕೆ ಹೋಗೋದಿಲ್ಲ ಅದಕ್ಕೆ ಬೇಡಾಗಿದೆ ನೀವು ನಾವು ಕುತ್ಕೊಂಡು ಮಾತಾಡಿದ್ರೆ ಆಗಿಬಿಡ್ತೀವ ಸಿ ಎಲ್ ಆಗಬೇಕು ಹೈಕಮಾಂಡ್ ಮಾಡಬೇಕು